ಬಜೆಟ್ನಲ್ಲಿ ಕೊಟ್ಟ ಅನುದಾನವನ್ನ ಕೊಡಲೇಬೇಕು. ಲೋಕಸಭೆಯಲ್ಲಿ ಸಂಸದ basavaraj bommai ಭಾಷಣ ಮಾಡಿದ್ದಾರೆ. ಬಜೆಟ್ ಮೇಲಿನ ಭಾಷಣದಲ್ಲಿ ಕೇಂದ್ರಕ್ಕೆ ತಿವಿದ್ರ basavaraj bommai ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಬಜೆಟ್ನಲ್ಲಿ ಕೊಟ್ಟ ಅನುದಾನವನ್ನ ಕೊಡ್ಲೇಬೇಕು ಅಂತ ಕೇಳಿದರೆ ಬಹಳಷ್ಟು ಬಾರಿ ಬಜೆಟ್ನಲ್ಲಿ ಬರುವಂತ ಅನುದಾನ ರಿಯಲ್ ಆಗಿ ಬರಲ್ಲ. ಲೋಕಸಭೆಯಲ್ಲಿ ಸಂಸದ basavaraj bommai ಆ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ. ಬಜೆಟ್ ಮೇಲಿನ ಭಾಷಣದಲ್ಲಿ ಕೇಂದ್ರಕ್ಕೆ ತಿವಿದು ಬಿಟ್ರ basavaraj bommai ಅನ್ನುವಂಥದ್ದು ವಿಷಯ. ಕೇಂದ್ರಗಳ ಬಜೆಟ್ ಗಾತ್ರ ಇವತ್ತು ಜಾಸ್ತಿ ಆಗಿದೆ. ಬಜೆಟ್ಗಳಲ್ಲಿ ಕೆಲವೊಂದು ಅನುದಾನಗಳನ್ನ ನಿಗದಿಪಡಿಸಲಾಗತ್ತೆ, ಆದ್ರೆ ಒದಗಿಸಲು ಅನುದಾನವನ್ನ ಕೊಡ್ತಾ ಇಲ್ಲ ಅಂತ bommai ಭಾಷಣ ಮಾಡಿದ್ದಾರೆ. bommai ಸಿಎಂ ಆಗಿದ್ದಾಗಲೇ ಭದ್ರಾ ಮೇಲ್ದಂಡೆಗೆ ಅನುದಾನವನ್ನ ಘೋಷಿಸಿತ್ತು ಕೇಂದ್ರ. ಐದು ಸಾವಿರದ ಐನೂರು ಕೋಟಿ ಅನುದಾನ ಘೋಷಿಸಿದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್. ಈ ಬಜೆಟ್ ನಲ್ಲಿ ಘೋಷಣೆ ಮಾಡ್ಬಿಡ್ತಾರೆ, ಐದ್ ಸಾವಿರದ ಐನೂರು ಕೋಟಿ ಕೊಡ್ತೀವಿ, ಆರ್ ಸಾವಿರ ಕೋಟಿ ಕೊಡ್ತೀವಿ, ಅಷ್ಟು ಇಷ್ಟು ಅಂತ. ಬಟ್ ಅದು ಕೊಡಲ್ಲ, ಬಿಡುಗಡೆನೇ ಆಗಲ್ಲ. ಅದ್ರ ಬಗ್ಗೆ ಪ್ರಸ್ತಾಪಿಸಿದ್ದಾರೆ.
Come to the solution. There is no magic. समस्या के ऊपर हम भी बात कर सकते हैं। मैडम महुआ मैत्रा बात कर रही थी, बहुत अच्छी तरह बात कर रही थी, मैं बहुत सुन रहा था। हर एक फाइनेंस मिनिस्टर ने जो डिफरेंट सेक्टर पे अलोकेशन किया है, she wants to compare with the inflation. मैं पूछ रहा हूं, आज तक चाहे सेंटर में हो या स्टेट में हो, which budget allocations have been done according to the inflations आज तक? And if that is to be done, then we need we need four to five times the budget size what we have today. Is it possible? Our revenues allow this? So you run away from the reality. You want to make your own point. Come to the solutions. This is not the way the country should be run. We have to understand the issues, tackle the problems in a more scientific way, not a political.